Hi, hello friends, welcome back to YouTube channel wearefarmers1. ಹಿಂದಿನ ವಿಡಿಯೋದಾಗ ಕ್ರಾಸ್ ಕುಂಟು ಹೊಡೆದು ನೋಡಿದ್ರಿ. ಕ್ರಾಸ್ ಕುಂಟು ಹೊಡೆಯೋದೆಲ್ಲ ಆಯ್ತು. ಈಗ ಸದ್ಯಕ್ಕೆ ಈಗ ಬಂದೇಸಿ ಇದೆಲ್ಲ ಕಟ್ಟಿಗೆಲ್ಲ ದಬ್ಬಬೇಕು. ಅದ್ರ ಸಲಾಗೆ ಬಲ್ಲದೆಲ್ಲ ಹಾಕಿನ ಬನ್ನಿ ನೋಡ್ರಿ. ಈಗ ಇಲ್ಲಿ ನೋಡಕತ್ತಿರಲ್ಲ, ಈ ಗಿಡದಲ್ಲಿ ಐತಿ ಶ್ರೀದ, ಆ ಗಿಡ ದಾಟಿ ಮುಂದಕ್ಕೆಲ್ಲ ಕ್ರಾಸ್ ಕುಂಟು ಹೊಡೆದಾಗ್ಯದ. ಇದೆಲ್ಲ ಕಾಣುತ್ತಲ್ಲ ಕಟ್ಟಿಗೆ, ಇದೆಲ್ಲ ದಬ್ಬಬೇಕು ಸದ್ಯಕ್ಕೆ. ಅದ್ರ ಸಲುವಾಗಿ ಬಲ್ಲ ಹಾಕಿನ ಬನ್ನಿ. ಹಳಿದ ಬಲ್ಲ ಅಲ್ಲಿ ನಿಲ್ಲಿಸಿದ ಅಲ್ಲ ಮೂರ್ದವ, ಸ್ವಲ್ಪ ಅದಾವ. ಇಟ್ಟದಾಗೆ ಬಂದೋಸ್ತು ಕಟ್ಟಿಗೆ ತಪ್ಪಬೇಕು. ಅದಕ್ಕೆ ಅದಾಗಣ ಕುಂಟು ಹೊಡಿಬೇಕು, ಒಂದು ಎರಡು ಸತಿ ಕುಂಟು ಹೊಡಿಬೇಕು. ಇದು ಕುಂಟಿ ದಿಂಡು. ಸದ್ಯಕ್ಕೆ ಈಗ ಕುಂಟಿ ದಿಂಡ ಮ್ಯಾಗ ಬಲ್ಲ ಹಾಕ್ಕೊಂಡು ಬಂದಿದ್ದೆ. ಈ ಫಸ್ಟ್ ಬಲ್ಲ ಹೊಡಿಬೇಕಲ್ಲ, ಅದ್ರ ಸಲುವಾಗಿ ಈಗ ಈ ದಿಂಡು ಮೊದಲು ಕೆಳಗೆ ಹಾಕಿ, ಈ ಕುಂಟಿ ದಿಂಡು ಈ ಸೈಡ್ ಎಲ್ಲಾರ ಬಿಟ್ಟು ಗೇಸಿ ಮತ್ತು ಬಲ್ಲ ಹಾಕ್ಯಂದು ಗೇಸಿ ಕಟ್ಟಿಗೆಲ್ಲ ದಬ್ಬಬೇಕು. ಕಟ್ಟಿಗೆಲ್ಲ ದಬ್ಬಿದ ಆದ್ಮ್ಯಾಗ ಎರಡು ಸತಿ ಕುಂಟಿ ಹೊಡಿಬೇಕು. ಬರೀ ಸದ್ಯಕ್ಕೆ ಈಗ ಬಲ್ಲ ಕೆಳಗಿಳಿಸಿ ಕುಂಟಿ ದಿಂಡ ಬಿಟ್ಟು ಮತ್ತೆ ಬಲ್ಲ ಹಾಕ್ಯಂದು ಈಗ ಎಲ್ಲ ಕಟ್ಟಿಗೆ ದಬ್ಬಮ್. ಒಬ್ಬನೇ ಸದ್ಯಕ್ಕೆ ಯಾರೆಲ್ಲ ಒಬ್ಬನೇ ಇದನ್ನ ಎತ್ತಿಗೇಸಿ ಕೆಳಗೆ ಉಳಿಸ್ಬೇಕು. ವಜ್ಜೆ ಅದ, ಟೈಟ್ನ ಕುಂತದ. ಸದ್ಯಕ್ಕೆ ಇದನ್ನ ಕೆಳಗೆ ಉಳಿಸಿಗೇಸಿ ಕುಂಟಿ ಬಿಟ್ಟು ದಿಂಡ ಹಾಕೊಂಬರ್ರಿ. ಹಾಂ, ನೋಡಕತ್ತಿರಲ್ಲ, ಕುಂಟಿ ದಿಂಡು ಬಿಟ್ಟಿಗೇಸಿ ಬಲ್ಲೆಲ್ಲ ಹಾಕಿ ರೆಡಿ ಮಾಡಿ ಸದ್ಯಕ್ಕೆ. ಬರೀ ಈಗ ಎಲ್ಲಟ್ಟು ಒತ್ತಡ್ಲೈತಿ ದಬ್ಬಿಗೇಸಿ ಆಮ್ಯಾಗ ಹೊಲ ಎಲ್ಲ ಹಸದಗಳ ಒಂದ್ಸತಿ ತೋರಿಸ್ತೀನಿ, ನೋಡಕತ್ರಿ. ಈಗ ದಬ್ಬದಂತರ ತೋರಿಸ್ತಾ ಆಗಲ್ಲ, ಯಾಕಂದ್ರೆ ನಾನೇ ತಪ್ಪಿರ್ತೀನಿ, ವೀಡಿಯೋ ಮಾಡೋದು ಯಾರೂ ಇಲ್ಲ. ಅದಕ್ಕೆ ದಬ್ಬತ್ನಿ, ದಬ್ಬಿಗೆ ಹೊಲ ಎಲ್ಲ ಹಸದಗಳ ತೋರಿಸ್ತೀನಿ. ಆಮ್ಯಾಗ ಕುಂಟೆ ಅದ ಹೊಡಿತೀನಿ ಒಂದ್ಸತಿ ತೋರಿಸ್ತೀನಿ, ನೋಡಕತ್ರಿ. ಬರೀ ಈಗ ಫಸ್ಟ್ ಹೋಗಿ ಎಲ್ಲಟ್ಟು ದಬ್ಬ ಮಾಡ ದಬ್ಬಮ್ರಿ.
The next day.
ನೋಡಕತ್ತಿರಲ್ಲ, ಟೈಮ್ ಸದ್ಯಕ್ಕೆ ಈಗ 6 ಅಲ್ಲ 7 ಗಂಟೆ ಆಗ್ಯದ. ಈಗ ಒಂದು ಅರ್ಧ ತಾಸು ಆಯ್ತು ಬಂದು. ಮತ್ತು ನಿನ್ನೆನೇ ಮಧ್ಯಾಹ್ನ ದಬ್ಬಕ್ಕೆ ಬಂದಿದ್ದೆ, ಮತ್ತೆ ಬೇರೆ ಕೆಲ್ಸಕ್ಕಂತ ಅರ್ಧಕ್ಕೆ ಬಿಟ್ಟೋಗಿದ್ದೆ ಈ ಹೊಲನ. ಈಗ ಅರ್ಧ ಹೊಲ ದಬ್ಬಿದ್ದಾಯ್ತು, ಎಲ್ಲ ಫುಲ್ ಕ್ಲೀನ್ ಆಗ್ಯದ ನೋಡ್ರಿ. ಆ ಥರ ಕಾಣತ್ತ. ಇದ್ರ ಮ್ಯಾಗೇನೋ ಒಂದಿಲ್ಲ ಎರಡು ಸತಿ ಕುಂಟು ಹಿಡಿತದ. ಆಮ್ಯಾಗ ಫುಲ್ಲು ಕಸ ಇದೆಲ್ಲ ಕಾಣುತ್ತಲ್ಲ, ಈ ಥರ ಹಚ್ಚ ಹಚ್ಚ ಕಾಣೋದೆಲ್ಲ ಕಸನ ಸತ್ತು ಹೋಗ್ತದೆ, ಇದೆಲ್ಲ ಕಾಣುತ್ತೆ. ಈಗ ಸದ್ಯಕ್ಕೆ ಈ ಹೊಲಕ್ಕೆ ಬಂದು ಇಲ್ಲಿ ಇದನ್ನ ಆಗ್ಯದ, ಇಲ್ಲಿ ಆ ಸೈಡ್ ಅದ, ಅದಟ್ಟು ದಬ್ಬಿಗೇಸಿ ಕುಂಟಿ ದಿಂಡು ಬಿಟ್ನಲ್ಲ ನಿನ್ನೆ ನೋಡಿದ್ರಲ್ಲ, ಅಲ್ಲೇ ಅದ. ಅದನ್ನು ತಂದುಗೇಸಿ ಎರಡು ಸತಿ ಇದ್ರಾಗ ಒಂದೆರಡು ಸತಿ, ಅದ್ರಾಗ ಒಂದೆರಡು ಸತಿ ಕುಂಟಿ ಹೊಡೆದಂದ್ರೆ ಫುಲ್ ಕಸನ ಒಣಗುತ್ತದ. ಒಂದಿಲ್ಲ ಎರಡು ದಿನ ಬಿಟ್ಟಿಗೇಸಿ ನೀರು ಹಚ್ಚಿಗೇಸಿ ಚಜ್ಜಿಲ್ಲ ಜೋಳ ಬಿತ್ತದಂತ ತೋರಿಸ್ತೀನಿ, ನೋಡಕತ್ರಿ. ಸದ್ಯಕ್ಕೆ ಈಗ ಹೊಲ್ದಂದೆಲ್ಲ ಕಸಗಳು ಇಲ್ಲೆಲ್ಲ ಕಾಣತ್ತಲ್ಲ, ಇದೆಲ್ಲ ಹಚ್ಚಿದ್ದು ಕಿತ್ತಿಲ್ಲ, ಅದು ಕುಂಟಿಗೆ ಸಾಯ್ತದ. ನಡಬರ್ಕ ಈ ಥರ ಬಿದ್ದದ್ದೆಲ್ಲ ತಂದದ. ಹತ್ತಿಗಟ್ಟಿಗೆಲ್ಲ ತಂದಿಸಿ ಈ ಥರ ಡಾಣದಾಗ ಒತ್ತು ಬಿಡಕತ್ತ ಕಾಣತ್ತಲ್ಲ, ಇದೆಲ್ಲ ಕಸ ಇಲ್ಲಿ ತಂದು ಬಿಡಕತ್ತ. ಬರೀ ಸದ್ಯಕ್ಕೆ ಇದಟ್ಟು ಹೊತ್ತಿಗೆಸಿ ಕುಂಟೆ ಹಾಕ್ಯಂದು ಕುಂಟಿ ಹೊಡ್ಯಮ ಒಂದೆರಡು ಸತಿ, ಆಮ್ಯಾಗ ಮುಂದಿನ ಅಂತ ತೋರಿಸ್ತೀನಿ.
ನಿನ್ನೆ ನೋಡಿದ್ರಲ್ಲ, ಕಸ ದಬ್ಬಿಗೆಸಿ ಕುಂಟೆ ಹಾಕ್ಯಂದು ಹೊಡೆದಿತ್ತು. ಕುಂಟೆ ಹೊಡೆದಂತ ತೋರ್ಸಾಗಲಿಲ್ಲ, ಬೇರೆ ಕೆಲಸ ಬಂತಂತ ಬೇರೆ ಕಡೆ ವಾತದಾಯಿತು. ನಮ್ಮ ತಮ್ಮನ ಕುಂಟೆ ಹೊಡೆದನಲ್ಲ ನೋಡ್ರಿ, ಆ ಥರ ಕಸ ಇದಾವಲ್ಲ ಕಟ್ಟಿಗೆಲ್ಲ ಅಲ್ಲಿ ಡೊಣಕ್ಕೆ ಬಿದ್ದಾವ. ಕಸ ಇದ್ದದ್ದೆಲ್ಲ ಈ ಥರ ಆರಿಸಿ ಗುಂಪಿ ಗುಂಪಿ ಇಟ್ಗೇಸಿ ದಂಡಿಗೆ ಒಕಟ್ರ ಡೊಣಕ್ಕೆ. ಇದು ಒಂದು ದಿವ್ಸ ಗುಂಪು ಉಳ್ದಾವ. ಇದು ತಗೋಣ ಕುಂಟಿನ ಎಲ್ಲ ಆಗ್ಯದ. ಸದ್ಯಕ್ಕೀಗ ನೀರು ಹಚ್ಚಕತ್ತೀವಿ, ಸ್ಪ್ರಿಂಕ್ಲರ್ ಹಚ್ಚಕತ್ತೀವಿ. ಅದಕ್ಕೆಲ್ಲ ಪೈಪೆಲ್ಲ ಜಾಯಿಂಟ್ ಮಾಡಿದ್ದು, ಗುಬ್ಬಿನೆಲ್ಲ ಜಾಯಿಂಟ್ ಮಾಡಿದವ. ಇನ್ನೂ ಒಂದಿವ್ಸ ಪೈಪ್ ಬೇಕಾಗ್ಯಾವ. ಆ ತೊಗರಿ ಹೊಲ್ದಾಗ ಹೋಗಿ ತರಬೇಕು. ಈಗ ಕರೆಂಟ್ ಬಂದಾಗ ಒಂದು ಸತಿ ಚಾಲು ಮಾಡಿಗೇಸಿ ಗುಬ್ಬಿ ಚಾಲು ಇಲ್ಲ ಅಂತ ನೋಡ್ಬೇಕಂತ ಇಲ್ಲೇ ನಿಂತದ. ಕರೆಂಟ್ ಬರೋಣ, ನೀರು ಹಚ್ಚೋಣ, ಗುಬ್ಬಿ ಹೊಡೋದು ಒಂದು ಸತಿ ನೀರು ತೋರಿಸ್ತೀನಿ, ನೋಡಕತ್ರಿ. ನೋಡಕತ್ರಿಲ್ಲ, ಎಲ್ಲ ಸು ಹೊಡ್ಯಾಕತ್ತಾವ. ಸದ್ಯಕ್ಕೆ ಇದು ಒಂದು ಸಣ್ಣದು ಹಾಕಿದಿಲ್ಲ, ಇದು ನಿಂತಿತ್ತು. ಅದಕ್ಕೆಲ್ಲ ಸೀದಾ ಮಾಡಕಂತ ಬಂದೆ, ತಾನೇ ಹೊಡ್ಯಾಕತ್ತಿ. ಮತ್ತು ಈಗ ಇಲ್ಲಿ ತನ ಇಲ್ಲೇದಿ ಅಲ್ಲಿ ತನ ಗಿಡ ಕಾಣತ್ತಲ್ಲ, ಅಲ್ಲಿ ತನ ಹಾಕ್ಬೇಕು. ಇನ್ನು ಒಂದು 10-15 ಗುಬ್ಬಿ ಕೊಡ್ತೇವನೋ. ಪೈಪು ಎಲ್ಲ ತೊಗರಿ ಹೊಲ್ದಾಗವ. ಅಲ್ಲೇ ಅಲ್ತಿಗೆ ಪೈಪ್ ಸಾಲದಿಲ್ಲ, ಅದ್ರ ಸಲುವಾಗಿ ಇಲ್ಲಿ ತನ ಹಾಕಿದೆ. ಈಗ ಇದೊಂದು ಏನೋ 2 ಇಲ್ಲ 3 ತಾಸು ಬಿಟ್ಟಿಗೇಸಿ ಇವು ಆ ಹೊಲ್ದನ ಗುಬ್ಬಿಗಳು ಕಿತ್ತಿಗೇಸಿ ಮುಂದಕ್ಕೆ ಹಾಕ್ಬೇಕು. ಇವು ಒಂದು 10-15 ಗುಬ್ಬಿ, ಒಂದು 7-8 ಗುಬ್ಬಿ ತೆಗೆದೇಸಿ ಒಂದು 10-15 ಗುಬ್ಬಿ ಹಾಕಿಸಿ ಆ ಹೊಲ ತೋಯಿಸ್ಬೇಕು. ಸದ್ಯಕ್ಕೀಗ ಎಲ್ಲ ನಡ್ದವ. ಇವು ಬೋರ್ ನೀರಲ್ಲ, ಇವು ಕೆನಲ್ ನೀರು, ಕೆನಲ್ ಮೋಟ್ರಿಗೆ ಹಚ್ಚಿವಿ. ಟೋಟಲ್ ಒಂದು 18 ಗುಬ್ಬಿ ನಡ್ದವ. ಬೇಕಂತಾನೆ ಸ್ವಲ್ಪ ಕಮ್ಮಿ ಹಾಕಿವಿ, ಹೆಚ್ಚಿಗೆ ಹೊಡಿತಾ ಫೋರ್ಸ್ಲೇ ಹೊಡ್ಲಿ, ಸ್ವಲ್ಪ ಹೊಲ ಹಡಲ್ ಹೋಗಲಿ ಅಂತ ಒಂದು 2-3 ಗುಬ್ಬಿ ಕಮ್ಮಿ ಹಾಕಿನಿ. ನೋಡ್ರಿ ಸೌಂಡ್ ಯಾವ ಥರ ಕೇಳ್ತದೆ, ಚಕ್ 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 ಅಂತ. ಅಂದ್ರೆ ಫೋರ್ಸ್ ಹೆಚ್ಚಿಗಿದ್ದಾಗ ಈ ಥರ ಕೇಳ್ತದ. ಸದ್ಯಕ್ಕೀಗ ಆ ಡೋಣದೈತಿ ಇಲ್ಲಿ ತನಕ ತೊಯ್ಕತ್ತ. ಈ ಕಡೆನ ಕರೆಕ್ಟಾಗಿ ಎರಡೇ ಸತಿಗೆ ಹೊಲ ತೊಯ್ತಾ ಇರ್ಲಂತ 3 ಸತಿ ಸ್ವಲ್ಪ ಒಳಗೊಳಗೆ ಹಾಕ್ತೀವಿ, ಸ್ವಲ್ಪ ಹಸಿ ಆಗಲಿ ಅಂತ. ಬರೀ ಸದ್ಯಕ್ಕೆ ಗುಬ್ಬಿ ಎಲ್ಲ ಸುಡ್ಯಾಕತ್ತವ. ಹೋಗೇಸಿ ಕರೆಂಟ್ ಹೋಗೋದು ಬರೋದು ಮಾಡ್ತಾವ, ಅದೇನಿದ್ದದ್ದೇ ಆಗ್ತದ. ಒಂದು 3 ಇಲ್ಲ 4 ತಾಸು ಬಿಟ್ಟಿಗೇಸಿ ಬಂದ್ಗೇಸಿ ಮುಂದಕ್ಕಾರ ಕಿತ್ತಾಕಮಿಲ್ಲ, ಈ ಸೈಡನ್ನು ಕಿತ್ತಾಕ್ತೀವಿ. ಗುಬ್ಬೆಲ್ಲ ಕಿತ್ತಾಕಿ ಪೈಪ್ ನೀರದ ಒಳ್ಳೆಯದಕ್ಕೆಲ್ಲ ರೆಡಿ ಮಾಡಿಟ್ಗೆ ಮೈಯೆಲ್ಲ ತೊಯ್ದೋಯ್ತು. ಈಗ ಸೀದಾ ಹೋಗಿ ಜಳಕ ಮಾಡಿಗೇಸಿ ಒಂದು 2-3 ತಾಸು ಬಿಟ್ಟಿಗೇಸಿ ಬಂದ್ಗೇಸಿ ನೋಡಮ್ಮ. ಕರೆಂಟ್ ಇದ್ದು ಅಂದ್ರೆ 2-3 ತಾಸು, ಇಲ್ಲಾಂದ್ರೆ ಸಾಯಂಕಾಲ ಬಂದ್ಗೇಸಿ ಪೈಪ್ ಕಿತ್ತಾಕ್ತೀವಿ.